ಮುತ್ತೋಡಿ ಅಭಯಾರಣ್ಯದಲ್ಲಿ ಕಣ್ಮನ ಸೆಳೆಯುತ್ತಿವೆ ಜೀವಸಂಕುಲ. ಕಾಂಕ್ರೀಟ್ ನಗರ ಜೀವನದಲ್ಲಿ ಬೆಂದು ಬೇಸತ್ತ ಜೀವಗಳಿಗೆ ಮುದ ನೀಡುವ ಜಿಲ್ಲೆಯ ಮುತ್ತೋಡಿ ಅಭಯಾರಣ್ಯಕ್ಕೆ ಈಗ 25ರ ಹರೆಯ. 1998ರಲ್ಲಿ ಅಭಯಾರಣ್ಯವೆಂದು ಘೋಷಣೆಯಾದ ಮುತ್ತೋಡಿ ಅಭಯಾರಣ್ಯ ತನ್ನ ಮಡಿಲಿನಲ್ಲಿ ಜೀವಸಂಕುಲ, ಸಸ್ಯ ಶ್ಯಾಮಲೆ, ವೈವಿಧ್ಯಮಯ ಮರಗಿಡಗಳಿಂದ ನೋಡುಗರ ಗಮನ ಸೆಳೆಯುವುದು ಮಾತ್ರವಲ್ಲದೆ ತುಸು ನೆಮ್ಮದಿ ನೀಡುವ ಪ್ರಸಿದ್ಧ ತಾಣವಾಗಿ ಮಾರ್ಪಟ್ಟಿದೆ. ವಿಶಾಲವಾದ ಭೂಪ್ರದೇಶವನ್ನು ಒಳಗೊಂಡಿರುವ ಮುತ್ತೋಡಿ ಅಭಯಾರಣ್ಯ 300ಕ್ಕೂ ವಿವಿಧ ಜಾತಿಯ ಪಕ್ಷಿಗಳು, 400ಕ್ಕೂ ಹೆಚ್ಚು ಹುಲಿಗಳು, ಕಾಡಾನೆಗಳು, ಕಾಡುಕೋಣ, ಜಿಂಕೆ, 500ಕ್ಕೂ ಹೆಚ್ಚು ಆನೆಗಳು, 150ಕ್ಕೂ ಹೆಚ್ಚು ಚಿರತೆ ಹೀಗೆ ವಿವಿಧ ವನ್ಯಪ್ರಾಣಿಗಳ ತಾಣವಾಗಿದೆ. ಅಷ್ಟೇ ಅಲ್ಲದೆ ವಿವಿಧ ಜಾತಿಯ ಮರಗಿಡಗಳನ್ನು ಹೊಂದಿರುವ ಮುತ್ತೋಡಿಯಲ್ಲಿ 300 ವರ್ಷಗಳ ಹಳೆಯ ಸಾಗುವಾನಿ ಮರವಿದ್ದು, ಇದನ್ನು ತಬ್ಬಿಕೊಳ್ಳಲು ಐದು ಜನರು ಸುತ್ತುವರಿಯಬೇಕೆಂದು ಇಲ್ಲಿನ ಸಿಬ್ಬಂದಿ ಹರ್ಷ ವ್ಯಕ್ತಪಡಿಸಿದರು. ಶೋಲಕಾಡು, ಹುಲ್ಲುಗಾವಲು, ಬಿದಿರು, ನದಿಗಳು, ಝರಿಗಳು, ಪ್ರಕೃತಿಯ ಎಲ್ಲ ವೈಶಿಷ್ಟ್ಯಗಳನ್ನು ಹೊಂದಿ ಪ್ರವಾಸಿಗರನ್ನ ಕೈಬೀಸಿ ಕರೆಯುವ ಮುತ್ತೋಡಿ ಅಭಯಾರಣ್ಯಕ್ಕೆ ಈಗ 25ರ ಹರೆಯವಾಗಿದ್ದು, ತನ್ನ ಸೌಂದರ್ಯದಿಂದಲೇ ಎಲ್ಲರ ಮನ ಗೆಲ್ಲುತ್ತಿದೆ.
ಚಿಕ್ಕಮಗಳೂರು ಜಿಲ್ಲೆಗೆ ಆಗಮಿಸುವ ಪ್ರವಾಸಿಗರಿಗೆ ಅನೇಕ ಪ್ರವಾಸಿ ತಾಣಗಳು ಲಭ್ಯವಿದ್ದು, ಅದರಲ್ಲಿ ಮುತ್ತೋಡಿ ಅಭಯಾರಣ್ಯವೂ ಒಂದು. ಪ್ರತಿ ವಾರಾಂತ್ಯದ ದಿನಗಳಲ್ಲಿ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿಗೆ ಭೇಟಿ ನೀಡುತ್ತಾರೆ. ಇಲ್ಲಿನ ಕಾನನದ ಮಧ್ಯೆ ಸಾಗುವ ಸಫಾರಿ ಅತ್ಯಂತ ಖುಷಿ ನೀಡುತ್ತದೆ. ಓಪನ್ ಜೀಪುಗಳಲ್ಲಿ, ಬಸ್ಸುಗಳಲ್ಲಿ ಇಲ್ಲಿನ ಅರಣ್ಯ ಸಿಬ್ಬಂದಿಗಳು ಕಾನನದೊಳಗೆ ನಿಮ್ಮನ್ನ ಕರೆದೊಯ್ಯುತ್ತಾರೆ. ಅಭಯಾರಣ್ಯದೊಳಗೆ ಸಾಗುತ್ತಿದ್ದಂತೆ ಕುವೆಂಪು, ತೇಜಸ್ವಿನಿ ಸೇರಿದಂತೆ ಇತರ ಕವಿಗಳು ವರ್ಣಿಸಿದ ಮಲೆನಾಡಿನ ಸೊಬಗು, ಇಲ್ಲಿನ ಕಾಡು ನಿಮ್ಮ ಕಣ್ಣ ಮುಂದೆ ಬರುತ್ತದೆ. ಚಿಕ್ಕಮಗಳೂರು ಜಿಲ್ಲೆಗೆ ಆಗಮಿಸುವ ಪ್ರವಾಸಿಗರಿಗೆ ಅನೇಕ ಪ್ರವಾಸಿ ತಾಣಗಳು ಲಭ್ಯವಿದ್ದು, ಅದರಲ್ಲಿ ಮುತ್ತೋಡಿ ಅಭಯಾರಣ್ಯವೂ ಒಂದು. ಪ್ರತಿ ವಾರಾಂತ್ಯದ ದಿನಗಳಲ್ಲಿ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿಗೆ ಭೇಟಿ ನೀಡುತ್ತಾರೆ. ಇಲ್ಲಿನ ಕಾನನದ ಮಧ್ಯೆ ಸಾಗುವ ಸಫಾರಿ ಅತ್ಯಂತ ಖುಷಿ ನೀಡುತ್ತದೆ. ಓಪನ್ ಜೀಪುಗಳಲ್ಲಿ, ಬಸ್ಸುಗಳಲ್ಲಿ ಇಲ್ಲಿನ ಅರಣ್ಯ ಸಿಬ್ಬಂದಿಗಳು ಕಾನನದೊಳಗೆ ನಿಮ್ಮನ್ನ ಕರೆದೊಯ್ಯುತ್ತಾರೆ. ಅಭಯಾರಣ್ಯದೊಳಗೆ ಸಾಗುತ್ತಿದ್ದಂತೆ ಕುವೆಂಪು, ತೇಜಸ್ವಿನಿ ಸೇರಿದಂತೆ ಇತರ ಕವಿಗಳು ವರ್ಣಿಸಿದ ಮಲೆನಾಡಿನ ಸೊಬಗು, ಇಲ್ಲಿನ ಕಾಡು ನಿಮ್ಮ ಕಣ್ಣ ಮುಂದೆ ಬರುತ್ತದೆ. ಈ ಎಲ್ಲ ದೃಶ್ಯವನ್ನ ನೀವು ಕಣ್ತುಂಬಿಕೊಳ್ಳಬೇಕೆಂದರೆ ಒಮ್ಮೆ ನೀವು ಕಾಫಿನಾಡು ಚಿಕ್ಕಮಗಳೂರಿಗೆ ಭೇಟಿ ನೀಡಿ.